ಏ ಮೂದೇವಿ, ಓದಂತೂ ಓದಿಲ್ಲ, ಸರಿಯಾಗಿ ಬಟ್ಟೆನ ಒಗಿ.
ಏ ಪೋಸ್ಟ್ ಮ್ಯಾನ್ ಅಪ್ಪ, ನನ್ ಗಂಡನ್ ಲೆಟರ್ ಬಂದಿದ್ಯಾ?
ಹ್ಮ್, ಫಸ್ಟು ತುಂಬಿರೋ ಹೊಟ್ಟೆನ ಕರಗ್ಸು.
ಹ್ಮ್
ಲೆಟ್ರೇನು ನಿನ್ ಗಂಡ ಓಡೋಡ್ ಬರ್ತಾನೆ.
ಹ್ಮ್
ನಡೀತಾ ಈ ಒಳಕ್ಕೆ.
ಅಯ್ಯೋ ಕರ್ಮ.
ಅಯ್ಯ, ಗಂಡ ಎಣ್ಣ ಅಂತ ಹೇಳ್ ಕಳ್ಸು ಪೋಸ್ಟ್ ಆಫೀಸ್ಗೆ.
ಕೋಡಗನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಅಣ್ಣ ನಮಸ್ಕಾರ ಕಣಣ್ಣ, ಚೆನ್ನಾಗಿದ್ದೀರಾ?
ಅಯ್ಯ ಗೂಬೆ ನನ್ ಮಗನೇ, ಇಷ್ಟೊತ್ತು ಚೆನ್ನಾಗೇ ಇದ್ದೆ, ನಿನ್ ಮಕ ನೋಡಿದ್ನಲ್ಲ ಹಾಳಾಗ್ ಹೋಯ್ತೀನಿ.
ಯಾಕಣ್ಣ ನನ್ ಮೇಲೆ ಅಷ್ಟೊಂದು ಕೋಪ?
ಕೋಪ ಹಂಗಿರ್ಲಿ, ನೀನ್ ಎಲ್ಲಿಗೆ ಹೊಂಟೆ?
ಅಣ್ಣ ಕಸ ಹಾಕಕ್ಕೆ ಕೆರೆ ಕಡೆ ಕೊಟ್ಟಿವ್ ಅಣ್ಣ.
ಕಸ ಹಾಕಕ್ಕ? ಓ, ಕೆರೆ ಕಡೆಗೆ. ಕಾಗದ ಗೀಗದ ಬೇಕಾ? ಚೊಂಬಲ್ ನೀರಿಲ್ವಾ? ಅಥವಾ ನನ್ನ ಕಂಪನಿ ಏನಾರ ಬೇಕಾ ನಿನಗೆ?
ಬೇಡಣ್ಣ.
ಸುಮ್ಮನೆ ಅನ್ಲೋಡ್ ಮಾಡೋದ್ ಬಿಟ್ಬಿಟ್ಟು ಆಯ್ಕೊಂಡ್ ತಿನ್ನೋವನ್ನ ಕೆರೆ ಕಡೆ ಹೋಗೋನು ಯೋಗಕ್ಷೇಮ ವಿಚಾರಿಸಿದಂತೆ ಹಂಗಾಯ್ತಲ್ಲೋ. ಹೂ, ಹೋಗ.
ಹುಡುಗರು ಬೆಲೆನೇ ಗೊತ್ತಿಲ್ಲ, ತಲೆ ಹುಡುಗಿರಂದ್ರೆ ಡೇಂಜರ್ ಅಪ್ಪ.